ಕುಡಿಯೋಕೆ ಕ್ವಾಟರ್, ಅದರಾಗಿಲ್ ವಾಟರ್, ಬೀಳೋರು ನಾವು ಹೋಗಿ ಗಟಾರ. ನಮ್ಮ ದುಡ್ಡಲ್ಲಿ ನಾವು ಕುಡಿದ್ರ ಕೇಳೋರು ನಮಗ್ಯಾರು, ಕುಡ್ದ ಇರೋರು ದಿಲ್ದಾರು. ವಾಟರ ಕ್ವಾಟರ.
ಸೂಪರ್ ಮಾಮ.
ಹಣ್ಣಾಗ ದುಡಿತೇವ್ರಿ, ಸಂಜಿಕ ಕುಡಿತೇವ್ರಿ, ಮ್ಯಾಗ ಚಿಕನ್ನ ಬಡಿತೇವ್ರಿ. ಬಾಳ ನಿಶೆ ಆದರ ಮನೆಗೆಲ್ಲಿ ಹೋಗ್ತೇವ್ರಿ, ತಂಡ್ಯಾಗ ತಂಡೆದಾಗ ಬೀಳ್ತೇವ್ರಿ, ಮುಂಜಾನೆದ ಮತ್ತ ಕುಡಿತೇವ್ರಿ. ಬೋಣಿಗಿ ಇಲ್ಲ ಅಂದ್ರ ಕಿಸೆ ಕೆಬರಾಡ್ತೇವ್ರಿ, ಕೈ ಆಡ್ಸಿದ್ರು ಹರಕ್ ನೋಟ ಸಿಗುದಿಲ್ರಿ. ಅಯ್ಯೋ, ಮೊಬೈಲರ ಮಾರಿ ಸೆರೆ ಕುಡ್ದ ಬರ್ತೇವ್ರಿ, ಚಪ್ಪಲ ಕಳ್ಕೊಂಡು ತಿರುಗ್ತೇವ್ರಿ. ಹಾ, ಮನಿಯಾಗ ಮಚ್ಚಿಲೆ ಬಡಿಸ್ಕೊಳದ್ರಿ, ಮತ್ತೆ ಏನು ಮಾಡೋದನ್ನ? ಅಯ್ಯೋ ಶಿವ ಶಿವ.
ರೀ. ಒಂದ್ ಕೈಯಾಗ ಕೆಂಪ, ಒಂದ್ ಕೈಯಾಗ ವೈಟ್. ರೊಕ್ಕ ಇದ್ದಾಗ ಇದು, ರೊಕ್ಕ ಇಲ್ಲಾರ್ದಾಗ ಇದು. ಸುಮ್ಕೆ ಕುಡಿದ್ರು ಕೆಪಾಸಿಟಿ ಬೇಕ್ರಿ. ನಂದೇನ್ ಹಗರಾಗೈತೇನ್ರಿ ಈ ಕುಡ್ಕುಡ್ದೊಳಗ? ಹಾ, ಓ ಟಿ ಯೂನಿವರ್ಸಿಟಿ ಒಳಗ ಕ್ವಾರ್ಟರ್ ಕ್ವಾಲಿಫಿಕೇಶನ್ ಆಗೈತಿ ನಮ್ದು. ಏನ್ರಿ, ಓ ಟಿ ಯೂನಿವರ್ಸಿಟಿ ಒಳಗ ಕ್ವಾರ್ಟರ್ ಕ್ವಾಲಿಫಿಕೇಶನ್ ಆಗೈತಿ. ಅದ್ರಾಗ ನಂದು A K N K course ಆಗೈತ್ರಿ. ಎ ಕೆ ಎನ್ ಕೆ ಅಂದ್ರ ಎಟ್ಟು ಕುಡಿದ್ರು ನಿಶೆ ಕಂಟ್ರೋಲಿಂಗ್, ಎಟ್ಟು ಕುಡಿದ್ರು ನಿಶೆ ಕಂಟ್ರೋಲಿಂಗ್. ಸೀದಾ ಮನಿಗ್ ಹೋಗ್ಬೇಕ್ರಿ. ಎಲ್ಲಿ ಆ ಕಡೆ ಈ ಕಡೆ ಹೋಗಂಗಿಲ್ಲ. ಎಟ್ಟು ಕುಡಿದ್ರು ಮನೆಗೆ ಹೋಗುದು. ಇನ್ನ ನಿನ್ನೆ ಮನಿಗೆ ಬಿಟ್ಟಾವ, ಇವತ್ತು ಹೊಂಟಿನ ಮನಿಗೆ. ಇನ್ನೇನು ಮನ್ಯಾಗ ಏನು ಕಸಬರಿಗೆ ಹಾರಾಡತಾವು, ಏನ್ ಚಪ್ಪಲ್ ಹಾರಾಡ್ತಾವು ಗೊತ್ತಿಲ್ಲ. ಏನ ಹಾರಾಡ್ಲಿ, ಮನಿಗ್ ಹೋಗವ್ರ. ಎಟ್ ಕುಡಿದ್ರು ನಮ್ಮ ಮನಿಗೆ ನಾವ್ ಏ ಈ ಕಡೆ ಯಾಕೆ ಹೊಂಟಿನೋ ನೀನು? ಇದಟ್ ಕುಡಿದ್ರು ಒಗದ್ ಹೋದ್ರ ಮನಿ ಈ ಕಡೆ ಐತಿ ಮನಿ. ಓ ಕಂಟ್ರೋಲಿಂಗ್ ಕಂಟ್ರೋಲಿಂಗ್ ಇರ್ಬೇಕು ಮನುಷ್ಯ, ಹೋದಾಡುವಂಗಿಲ್ಲ. ಹ್ಮ್ ಹೋದಾಡಿದ್ರ ಇಟ್ಟೆಲ್ಲ ಸಾಲಿ ಕಲ್ತ್ರು, ಕೋರ್ಸ್ ಕಲ್ತ್ರು, ಕ್ವಾರ್ಟರ್ ಕ್ವಾಲಿಫಿಕೇಶನ್ ಕಲ್ತ್ರು ವ್ಯರ್ಥ ಆಕತ್. ನಾ ಸೀದಾ ಜಗ್ ಹಿಡ್ದು ಮನಿಗ್ ಹೋದ್ರ ನಡಿ, ಏನಾಗಿದ್ದ ಹಾಲಿ.
ಸಾಕಾಗಿ ಹೋತ್ರಿ, ಬಡ್ಡಿ ಹಂಗೆ ರೊಕ್ಕ ಕೊಡಬಾರ್ದು. ಅದೇನ ಅಂತಾರಲ್ಲ, ಕೊಟ್ಟಂಗೆ ಕೊಡಂಗಿ ಇಸ್ಕೊಂಡು ನಾವು ಇರ್ಬಾರ್ದು ಅಂದಂಗೆ ಆಗೈತಿ. ಅವು ಕ್ವಾಟ್ರ್ ಕೃಷ್ಣ್ಯಾಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿನ ಮಗಕ್ಕೆ, ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ, ಗಂಟರ ಬರ್ತೈತಿಲ್ಲ ಅನ್ನಂಗೆ ಆಗೈತೆ ಅವನವನು. ಹೊಕ್ಕಿನಿ ಹೋಗಾಗ ಒಮ್ಮೆ ಏನರ ಒಟ್ಟು ನೆವ ಮಾಡಿ ಪಂಟ್ ಹೊಡೆದು ಕಳ್ಸೇ ಬಿಟ್ಟಿರ್ತಾನೆ. ಇಲ್ಲಿ ಕಂದು ಒಂದು ಕ್ವಾಟ್ರ್ ಕುಡಿಸಿ ಹೆಂಗಾರ ಮಾಡಿ ಮೆತ್ತಗ ಮಾಡಿ ರಂಬಿಸಿ ಕಳಿಸ್ತಾನೆ. ಅವ್ನು ಹೆಂತಿದ್ರ ಕಣ್ಣಿಲೆ ಮೂಗಿಲೆ ಭಾರಿ ಚಂದ ಅದಾವ. ಆಕೆ ನೋಡೋಣ, ನಂದು ಏನು ಬಡ್ಡಿನೂ ಹೋಗ್ಲಿ ಬಿಡು ಅವನವನು ಅನ್ನಂಗಾಕತಿ. ಹೆಂಗೆ ಮಾಡ್ಬೇಕು ಏನ್ಯಾಕಾವಲ್ಲಕ್ಕ. ಈ ಸಲ ಅಂತರೂ ಸುಬತಿ ಹೊಂಟೀನಿ, ದರ ಸಲ ಹೋದಾಗ ನಿಷೇಧಾಗ ಹೊಕ್ಕಿದ್ನಿ, ಏನ್ರ ಇನ್ನೂ ಅಟ್ಟು ಕುಡಿಸಿ ಬಿಡ್ತಿದ್ದ ಮಗ, ಮತ್ತಟ್ಟು ನಿಶೆ ಹಾಕಿತ್ತು. ಅವ್ನ ಹೆಂಡತಿ ನೋಡೋಣ ಗುಂಗನ್ಯಾಗ ನಾನು ಮಗ ಮರ್ತು ಬಂದ ಬಿಡ್ತಿದ್ನಿ. ಇವತ್ತಂತರೂ ಸುಬತಿನ ಹೊಂಟೀನಿ, ಬಿಡುದು ಬೇಡ, ಹೆಂಗೆ ಯಾಕವಲ್ಲಕ್ಕವಳ ವಸೂಲಿ ಮಾಡ್ಕೊಂಡೆ ಬರ್ತೀನಿ, ಬಿಡುದ ಬೇಡ ಅದನ್ನು. ಏನಾದರೂ ಜಗತ್ತಿನಾಗ ಬಡ್ಡಿ ಹಂಗೆ ರೊಕ್ಕ ಕೊಡಬಾರ್ದ್ರಪ್ಪ, ಸಾಕು ಸಾಕಾಗಿ ಹೋಗೈತಿ. ನೋಡೋಣ ಹೋಗಂಗಂತೂ ಹೊಕ್ಕಿನಿ, ನೋಡು ಮಗ ಏನು ಕ್ವಾಟ್ರ್ ಕೃಷ್ಣ ಏನು ಕ್ವಾಟ್ರ್ ಹಾಕೋತ್ ಕೂತಾನೋ ಏನು ಹಂಗೆ ಕೂತಾನೋ ನೋಡು, ಹೋಗಿರ ಬರ್ತಾನೆ.
ಅದಾಳಪ್ಪ ಇಲ್ಲೇ ಅದಾಳ, ಬಾಗಲ ತೆರೆದಾಳ, ನನ್ನ ದಾರಿನ ಕಾಕತ್ತಾಗ ಅದಾಳ. ಮನಿಗೆ ಬಂದ ಕೂಲಿ ನಿಶಿನ ಡೌನ್ ಆತವಲ್ವ ಮರ. ಏನು ನಿನ್ನ ಕಸಬಾರಿ ಹಾರಾಡ್ತಾವ ಗೊತ್ತಿಲ್ಲ, ಏನು ಬೋಗಾನ ಹಾರಾಡ್ತಾವ ಗೊತ್ತಿಲ್ಲ. ನಾ ಮನ್ಯಾಗ ಹೊಸ ಬಾಂಡೆ ತಗೊಳ್ಳಿ ತಿಂಗಳದಾಗ ನೆಗ್ಗಿ ಹೋಗಿರ್ತಾವೆ. ಆ ಸಿಟ್ಟು ಬಂದು ನನ್ನ ಮ್ಯಾಗಿನ ಸಿಟ್ಟು ಹೋದ್ ಬೋಗಾನಿ ಒಳದಾಗ ಎಲ್ಲ ನೆಗ್ಗಿ ಹೋಗ್ಬಿಟ್ಟಾವ. ನಡಿ ಏನಾಕತ್ತ ಅಲ್ಲಿ ಹೋಗುನ್.
ಅವ್ವ, ಮುಂಜಾನೆ ನಾ ಪೂಜೆ ಮಾಡಿದ್ರೇನೆ ಮನ್ಸಿಗೊಂಥರ ಸಮಾಧಾನ ನೋಡ್. ಅಲ್ಲ, ಈ ಕಲಿಯುಗದ್ ನನ್ ಕೃಷ್ಣ ನನ್ ಗಂಡ ಮುಂಜಾನೆ ಎಲ್ಲಿ ಹೋಗ್ಯಾನ, ಎಲ್ಲಿ ಹೋಗ್ಕಾನ? ಮುಂಜಾನೆ ಹೆಟ್ಟಿ ಬರ್ಲಿಕ್ಕೆ ಹೋಗಿರ್ತಾನ, ಇನ್ನ ಬರವಲ್ಲ ಇವ. ಅಲ್ಲ, ಇಷ್ಟೊತ್ತಾದ್ರೂ ಇನ್ನ ಬರವಲ್ಲ ಇವ. ನಾ ಬಾಂಡೆ ತಿಕ್ದೆ, ಒಗ್ಯಾಣ ಒಗ್ದೆ, ಕಸ ಪರಿಸಿ ಮಾಡ್ದೆ, ಎಲ್ಲಾನು ಮಾಡ್ದೆ, ಹೊತ್ತ ಮಧ್ಯಾಹ್ನ ಆಯ್ತು, ಇವ ಇನ್ನ ಬರವಲ್ಲಲ್ಲ. ಬೇರೆ ಸ್ವಲ್ಪ ಏನ್ರ ಅದಾನ? ನನಗ್ ಭಾ ಕೆಟ್ಟ ತಾಪ ಆಗ್ಲಿಕತ್ತದ. ಬಂದರೆ ಬರ್ಲಿ ಇವ ಇವತ್ತು. ಹಾ, ಇವತ್ ನಮ್ದು ಮದ್ವೆ ಆದ್ ದಿನ ಅದಲ್ಲ, ಇವತ್ತ ನಾವ್ನ ಮದ್ವಿಗಿ ಹೂ ಅಂದ ದಿನ. ಅವ ಹಾಡ ಹಾಡದ್ ನೋಡೆ ನಂಗ ಫುಲ್ ಫಿದಾ ಆಗ್ಬಿಟ್ಟಿದ್ದೆ ನಾ ಅವನಿಗೆ. ಹಾಡಂದ್ರ ನನಗ ಅವನ್ ಮೇಲೆ ನನ್ ಹಾಡ್ ನೆನಪಾಲತ್ತದ. ಅಲರೆ ಅಲರೆ ಮುಕುಂದ ಮುರಾರೆ ಶ್ರೀಕೃಷ್ಣ ನೀ ಬೇಗ ಬಾ, ಶ್ರೀಕೃಷ್ಣ ನೀ ಬೇಗ ಬಾ, ಶ್ರೀಕೃಷ್ಣ ನೀ ಬೇಗ ಬಾ, ಶ್ರೀಕೃಷ್ಣ ನೀ ಬೇಗ ಬಾ.
ನಿನ್ನ ಸಲುವಾಗಿ ಒಡ್ಡ ಜಗದ ಬಂದೆನ, ನಂದು ನಿಂದು ಮುಗಿಯದಂತ ಪ್ರೇಮ ಬಂಧನ. ರುಕ್ಮಿಣಿ ರುಕ್ಮಿಣಿ ನನ್ನ ಬಾಮಿನಿ ಬಾಮಿನಿ. ಅಲ್ಲರೇ ಅಲ್ಲಾರೆ ಮುಕುಂದ ಮುರಾರಿ, ಗೋಪಾಲ ನೀ ಬೇಗ ಬಾ, ಗೋಪಾಲ ನೀ ಬೇಗ ಬಾ.
ಅಲರೇ ಅಲಾರೆ ಮುಕುಂದ ಮುರಾರೆ, ಗೋಪಾಲ ನೀ ಬೇಗ ಬಾ, ಗೋಪಾಲ್ ನೀ ಬೇಗ ಬಾ.
ಅಬ್ಬಾ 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 ಅಬ್ಬಾ.
ಹಗಲತ್ತ ಬಾಗಲ ತಗದ ಏನ ನಡೆಸಿರಿ, ರಾತ್ರಿ ಬೆಳತರ ಗಂಡ ಹೆಂಡತಿ ಏನ ಮಾಡಿರಿ? ರುಕ್ಮಿಣಿ ರುಕ್ಮಿಣಿ ಬಂದಿನಿ ಗಿರ್ನಿ ಗೋಪಾಲ, ಬಂದಿನಿ ಗೋಪಾಲ.
ಯಾಕ್ರಿ ಶೆಟ್ರ, ಮಂದಿ ಮನಿ ಬಾಗ್ಲಿಗ್ ಬಂದಿರಿ?
ಏನ್ ಬರ್ಬೇಕಲ್ವಾ, ಮತ್ತೆ ಏನ್ ಮಾಡ್ಬೇಕ? ಕೊಟ್ಟೇವ್ ನಿನ್ನ ಗಂಡಗಟ್ಟ ಅಮೌಂಟ, ಮತ್ತೆ ಬಡ್ಡಿ ರೊಕ್ಕ ವಸೂಲಿ ಮಾಡ್ಬೇಕಲ್ಲ ನಾವು.
ರೀ ನಿಮಗೇನು ಕೊಡಂಗಿಲ್ಲ ಅಂತೇವೆ ನಾವೀಗ?
ಅದಕ್ಕ ಬಂದಿನಪ್ಪ, ಕೊಡಂಗಿಲ್ಲತ್ತ.
ಯಪ್ಪು ಏನ್ ಗಬ್ಬತ್ ನಾರ್ತೀವ ಮರ, ಎಟ್ರ ಕುಡಿ ಏನ್ ಕುಡಿದಿ ಅನ್ಬೇಕು.
ಅಲ್ಲೋ ಕುಡ್ದಾವ್ ನೀ, ನನಗ ನಾರ್ತತೈತೆ ಅಲ್ವಾ ತಂಗಿ, ನಿನಗೆ ವಾಸನದು ಬರಂಗಿಲ್ಲ ಏನೋ ಒಂದು ಗಂಡಂದ.
ಹ್ಮ್
ಅಯ್ಯೋ ಶೆಟ್ರ, ನಮಗ ದಡ್ಡ ಬಿದ್ಬಿಟ್ಟಾವ್ರಿ, ಬರ್ರಿ ಒಳಗ.
ಏನ್ ಹೊರಗಡೆ ನಿಂತು ಮಾತಾಡ್ತೀರ ನಡ್ರಿ ಮತ್ತ.
ಬರ್ ಬರ್ ಶೆಟ್ರ ಕುಂದ್ರು ಬರ್
ಬರ್ರಿ ಬರ್ರಿ ಕುಂಡ್ರು ಬರ್ರಿ.
ಹಾಸಿರ ಏನ್ ಮೊದಲ?
ಕುಂದ್ರ
ಅಯ್ಯಪ್ಪ.
ನಮ್ ಮನ್ಯಾಗ ಕುರ್ಚ್ ಅನ್ನೋದಿಲ್ರಿ, ಅವು ಎಲ್ಲಾ ಒಯ್ದು ಒತ್ತಿಟ್ಟಾನ್ರಿ ಅವ.
ಹ್ಮ್ ತಂಡೆದಾಗ ಎಷ್ಟ್ ದಿನ ಆತವ ಕುಡಿಯಾಕತ್ತೀವ?
ಎಲ್ಲ ಎಲ್ಲಾ ಸಾರಿ ಚಿಟ್ಟಾನ್ ನೋಡ್ರಿ ಮನಿ ಎಲ್ಲಾ. ಹೇಳ್ರಿ ನೀವರ ಹೇಳ್ರಿ ಒಂದಿಟ್ಟು.
ದೂರ ಕುಂದ್ರಪ್ಪ, ನಾರಾಕತ್ತಿ ಮತ್ತ ನಮಗ ನಾರ್ತಿ ಅಂತ ಹೇಳ್ತಿ ಮತ್ತ.
ಅಲ್ರಿ ಶೆಟ್ರ, ಹೊಸ ಅಂಗಿ ನಿನ್ನೆ ಕೋಲಾರ ಸಂತಿಗ್ ಹೋಗಿ ತಂದಿನ್ರಿ. ಎದಕ್ ತಂದಿನ್ರಿ? ಇವತ್ತ ನಮ್ದು ಮದ್ವೆ ಆದ್ ದಿನ ರೀ.
ಹ್ಮ್
ಅದಕ್ ಇರ್ಲಿ ಗಂಡ್ ಹಾಕೊಳ್ಳಿ ಚಂದ ಇರ್ಲ ತಂದಿನಿ. ಅದನ್ನ ಹೋಗಿ ಮೆರ್ಕೋತ್ ಹೋಗಿ ನೋಡ್ರಿ ಹೆಂಗ್ ಮಾಡ್ಕೊಂಡ್ ಬಂದಾನ.
ರೀ ತಪ್ಪ್ರಿ, ಮತ್ ಮದ್ವೆ ಆದ ದಿವಸ ಮತ್ ಹೊಸ ಹಂಗೆ ಹಾಕೋಬಾರ್ದ್ರಿ ನಾವು.
ಏ ಹಾಕೋಬೇಕಲ್ಲ.
ಮದ್ವೆ ಆದ್ ದಿವ್ಸ ಹೋಗಿ ಅಲ್ಲಿ ಅಂಗಡ್ಯಾಗ ಮಾಡೋದಿರಲ್ಲ ಅದ, ಹೆಂಡತಿ ಜೋಡಿ ಮಾಡೋದಿರ್ತದ ಅದು.
ಹ್ಮ್ ಮತ್ ಇಷ್ಟೊತ್ತನ ಬಗಲ ಮಾಡಿದ್ವಲ್ಲ, ಮತ್ತ ಅದ ಅಲ್ಲಿ ಏನ
ಅಲ್ಲೋ ಅಲ್ಲೋ ದಾರು ಕುಡಿಯಾಕಿಂತ ಚಲೋ ಅಂಗಿ ಹಾಕೊಂಡ್ ಹೋದ್ರೆ ಹೆಂಗಲೆ?
ಏನದು?
ಉದ್ರಿ ಕೊಡ್ತಾರ್ರಿ, ಇಲ್ಲ ಅಂದ್ರೆ ಉದ್ರಿ ಕೊಡಲ್ಲ.
ಐಟಮ್ ಭಾರಿ ತೆಗದ್ರ ಮತ್ತ ಚೀಸ್
ಹ್ಮ್ ಉದ್ರಿ ಕೊಡ್ತಾರ. ಈಗ ಹಳಿ ಹಂಗೆ ಹಾಕೊಂಡ್ರೆ ಏ ಕೆಲಸ ಬಗಲ ಮುಚ್ಬಿಡ್ತಾರ ಅವ್ರು, ಉದ್ರಿ ಕೊಡಲ್ಲ.
ಕಿಸೆ ಕೈ ಹಸ್ತಿರ್ಬೇಕಲ್ಲ ನೀವು, ನಿಶೆ ಭಾಳ ಆತಂದ್ರ.
ನಮ್ ಕಿಸದಾಗ ಏನಿರತ್ತೆ, ಹರಕ್ ಹತ್ತರ ನೋಡ್ನು ಸಿಗಲ್ಲ.
ಹ್ಮ್
ಮದ್ವೆ ಆದ್ ದಿನ ಹೋಗ್ಯಾನಲ್ರಿ ಶೆರೆ ಹಿಗ್ಗಾಕ.
ಏ ಮಂದಿ ಎಲ್ಲ ನೋಡಾತಾರಲ್ಲ ಯೂಟ್ಯೂಬ್ನ್ಯಾಗ ಮಂದಿ, ಹಂಗ ಇನಿಷಿಯೇಟ್ ಮಾಡಬೇಡ. ಕುಡ್ಕರಿಗೆ ಅದ್ ಕಿಮ್ಮತ್ ಕೊಡ ಚೆನ್ನಾಗ. ಅದಕ್ಕ ತೀರ್ಥ ತೀರ್ಥ ಅನ್ನಟ
ನೋಡಿ ಹೆಸರು ಎಂಥದ್ದು ಇಟ್ಟಾರ ಅದಕ್ಕೆ.
ತೀರ್ಥ ಅದು ಸರಿ ಅಲ್ಲ.
ತೀರ್ಥ ತೀರ್ಥದ ಮರ್ಯಾದೆ ಕಳಿಬೇಡ ಮರೆಯ.
ಹ್ಮ್
ಹುಟ್ಟಬಾರ್ದ್ ಹುಟ್ಟಿ ಮೂರು ಬಿಟ್ ನಿಂತೀರಿ.
ನೂರು ನೋಟೆ
ಅಲ್ಲಲೇ ಮೂರು ಬಿಟ್ಟು ನಿತ್ಯ ತನಕತ್ತಾಳ.
ಯಪ್ಪೋ, ನಾನು ಇದನ್ನ ಡಸಕತ್ತಲ್ವ ಮರ. ಮೂರು ಬಿಟ್ಟು ಮೂರು ಇಟ್ಟೋದು ನನ್ನ ಅಂತ್ಯಾಗ ಇದು ಯಾವ ನಿಮ್ಮಂತ್ಯಾಗ ಹೋದೋತ್ ನಾ ಆತೀನಿ. ಏ ನಿಮ್ಮ ಹೋದ ನಾಚಿಕೆ ಏನ್ರಲ್ಲ ಮೂರು ಬಿಟ್ಟಂದ್ರೆ.
ಗಟ್ಟಿದಿವ ಇವನ್ ಜೋಡಿ ಸಂಸಾರ ಮಾಡಕ್ ವಜ್ಜಿ.
ನಿಮಗರೆ ತಿಳಿತಲ್ರಿ ಶೆಟ್ರ.
ಹ್ಮ್ ಶೆಟ್ರ
ನೀನು ನಾಟಕ ಮಾಡ್ತಿ ಬಿಡವ, ಇರ್ಲಾರ್ದಾಗ ಹಂಗಾತು ಹಿಂಗಾತು ಅದು ಬೈಕೋತ್ ಕುಂದಿರ್ತಿ. ಆ ಬಂದ ಕೂಡಲೇ ಹಂಗ ನವಿಲ ಡ್ಯಾನ್ಸ್ ಮಾಡಿದಂಗ ಗರಿ ಬಿಚ್ಚಿ ಹಿಂಗ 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 ಮಾಡ್ಕೋತ ಕುಂದಿರ್ತಿ.
ರೀ ಶೆಟ್ರ, ನಾ ಇವನ್ ಮದಿ ಮದ್ವೆ ಆಗಿದ್ದು ಇವನವನ್ ಇವನ್ ಹಾಡಿಗ್ ಮೆಚ್ರಿ. ನನಗೆಲ್ಲ ರಗಡ್ ಸಿಟ್ಟು ಬರ್ತದ.
ಇಡಬೇಕಿಲ್ಲ
ಕಟ್ಟಿಗೆರೆ ಕಲ್ಲರೆ ತಗೊಂಡು ಹಾಕ್ಬೇಕತ್ತೀನಿ, ಅಟ್ರಾಗ್ ನಾಗಿನಿ ಮ್ಯೂಸಿಕ್ ಹಾಕ್ಬಿಡ್ತಾನ್ರಿ. ಮಾತಿ ಬರಂಗಿಲ್ರಿ, ಸಿಟ್ಟೆಲ್ಲ ಹೋಗಿ ಅವ್ನ್ ಮ್ಯಾಲ್ ಪಿರುತಿ ಬರ್ತೈತ್ರಿ.
ನೋಡ.
ಅವ ಹಂಗೆ ಮಾಡಿಸ್ಬಿಟ್ಟಾನ್ರಿ ಶೆಟ್ರ ನಂಗ.
ಅವ ಹಿಂಗ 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 ಮಾಡಕತ್ತ, ನೀನು ಮಾಡ್ತಿರ್ಬೇಕಲ್ಲ. ನೋಡ್ ಹೆಂಗ ಮಾಡಕತ್ತಾನ.
ನಾಗಿನ ಮ್ಯೂಸಿಕ್ ನಾಗಿನ ಮ್ಯೂಸಿಕ್ ರೀ ನನಗೆ ಭಾಳ ತಾಪ ಆತಂದ್ರ.
ಅವನಿಗೆ ಈಗ ಗೊತ್ತದರಿ ನನಗ ಮ್ಯೂಸಿಕ್ ಅಂದ್ರ ಇಷ್ಟ, ಸಂಗೀತ ಅಂದ್ರ ಇಷ್ಟ ಆತ.
ಹ್ಮ್,
ಅದು ಅವ ಅಡ್ವಾಂಟೇಜ್ ತಗೊಳತಾನ್ರಿ
ನೀ ವೀಕ್ನೆಸ್ ತಿಳ್ಕೊಂಡ ನಿನ್ನ
ಫುಲ್.
ನನ್ನ ಹೆಂಡತಿ ಬಂಗಾರ,
ಬಂಗಾರ.
ಅಪ್ಪಟ ಬಂಗಾರ.
ಹೌದ.
ಯಪ್ಪ ಪರಮಾತ್ಮ, ನೀವು ನಾಗಿನಿ ಡ್ಯಾನ್ಸರೇ ಮಾಡ್ರಿ ಇಲ್ಲ ಮೋಹಿನಿ ಡ್ಯಾನ್ಸರೇ ಮಾಡ್ರಿ.
ನೀವು ಮಾಡ್ತಾರೆ ನಾಗಿನ?
ಏ ನಮಸ್ಕಾರಪ್ಪ ನಿಮ್ಮ ದಿಕ್ಕಿಗೆ.
ಹ್ಞೂ
ನಿಮ್ಮ ಮನೆಗೆ ಅಡ್ಡಾಡಕತ್ತಿ ಎರಡು ಜೋಡಿ ಚಪ್ಪಲ್ ಹರಿದುಲೇ ನಾನು. ನಿಮ್ ನೀ ಕೊಡ್ತೀನಿ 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 ಅಂತ ಸುಳ್ಳು ಹೇಳಿದ್ದು ನನ್ನ ಕಿವಿ ಎಲ್ಲ ತೂತು ಬಿದ್ದಾವು. ಮೊದಲು ನಮ್ಮ ಹಂಪರಿ ನಾವು ಹೊಕ್ಕೆವು. ಇಲ್ಲಿ ಕದ್ರೆ ಇಲ್ಲೇ ನಿಮ್ಮ ಮನ್ಯಾಗ ಹೋಗಿ ಉರ್ಲ್ ಹಾಕೋದು ಬಿಡ್ತು ನೋಡ. ಮತ್ತೆ ತೆಲಿದಾಪ ಆಗೈತೆ ನನಗೆ. ಏನೋ ಏಟ ಅಡ್ಡಾಡ್ಬೇಕು
ರುಕ್ಮಿಣಿ ರುಕ್ಮಿಣಿ ಒಂದು ಕೆಲಸ ಮಾಡ್ರಿ ನೀವು.
ಏನ್ ಹೇಳಪ್ಪ.
ಯಾರ್ಯಾರು ಎಲ್ಲೆಲ್ಲಿ ರೊಕ್ಕ ಬಂಗಾರ ಏನೇನು ಕೊಟ್ಟಿರಿ ನನಗೆ ನನ್ನ ಹೆಂಡತಿ ಮುಂದೆ ಹೇಳ್ರಿ ಹೇಳ್ರಿ ಬೇಕಾದ್ರೆ ಆಮ್ಯಾಗ ನಿಮಗೆ ಸಾಯಿ ವ್ಯವಸ್ಥೆ ಬೇರೆ ಕಡೆ ಹಾಳಾಗಿಲ್ಲ ಮಾಡಿಕೊಡೋಣ ಅವ್ರಿಗೆ.
ಹ್ಮ್, ಏನು ಹಾಂಡದನವ ನಿನ್ನ ಗಾಂಡಿವ?
ಯವ್ವಾ, ಏನಂತ ಮಾತಾಡ್ತೀವ್ ಮರಾಯ ನೀ?
ಮತ್ತು ಇಲ್ಲಿ ನಮ್ಮ ಮನೆ ಸಾಯ್ತದ ಏನ?
ಕೊಂದಿಡ್ಬೇಕೈತೇನ ಅವ್ರನ್ನ?
ಅಲ್ಲ, ರೊಕ್ಕನೂ ಕೊಡ್ಬೇಕು ಮತ್ತು ನಾನು ಸಾಯಾಕ ಮತ್ತೆ ವ್ಯವಸ್ಥೆ ಮಾಡವ.
ಇದೇ ನೋಡ್ರಿ ಕುಡ್ಕುರ್ದ ಹಣೆ ಬರನೇ ಇಟ್ಟು.
ಭಾರಿ ಪ್ಲಾನ್ ಹಾಕಿ ಬಿಡಪ್ಪ ಇದನ್ನ.
ಇಲ್ಲ, ನೀವು ಇಲ್ಲಿ ಕಮ್ಮನ ಮನೆ ಯಾಕೆ ಆ ಕಡೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಡ್ತೇವೆ ನಿಮ್ಗೆ ಅಂತ ಏನೇ ಮತ್ತೇನು
ಏನು ಉರ್ಲ್ ಹಾಕ್ಲಕ್ ಹಿಂದಾಗು ಮಗ ಅಲ್ಲ ಬಿಡು ನೀ.
ಏ ಅಂತ ಕೆಲಸ ಏನು ಮಾಡಲ್ಲ.
ಅವ್ರಿಗೇನು ಮಕ್ಕಳ ಮರಿ ಇಲ್ಲ, ಎಲ್ಲಾ ಆಸ್ತಿ ನಿನಗ್ ಮಾಡಿ ಹೋಗ್ಬೇಕು ಅವ್ರ.
ಯಾರ ಆಸ್ತಿ ತೊಗೊಂಡು ಏನು ಮಾಡೋದು ಬೇಡ, ನಾವು ನಮ್ಮ ಆಸ್ತಿ ನಮ್ಗೆ ಬೆಸ್ಟಂದು ಎಂಜಾಯ್ ಇರ್ಬೇಕು
ಹಾ, ಅವಟ್ಟು ತಗೊಂಡು ಕುಡುದು ಆರಾಮ್ ಇರ್ತೀನಂತೇನ?
ಅವ ತಾಂಡ್ಯದಾಗ ಒಟ್ಟ ಗುತ್ತಿಗೆ ಹಿಡಿಬೇಕಂತ ಮಾಡ್ಯಾನ ಒಟ್ಟ.
ಮನುಷ್ಯ.
ಅಯ್ಯ, ಬಕೆಟ ಚರಗಿ ಬಿಟ್ಟಿಲ್ರಿ, ಇನ್ ನಿಮ್ ಆಸ್ತಿ ಬಿಡ್ತಾನ್ರಿ ಅವ?
ಅದನ್ನು ಹೋದಾನ.
ರೀ ಮರ, ಈಗ ನಾನು ಚಪ್ಪಲ್ ಹಾಕೊಂಡ್ ಹೋಗಿದ್ನಿ, ಚಪ್ಪಲ್ ಕಳ್ದು ಬೂಟ್ ಹಾಕೊಂಬಂದ್ ಮಂದಿವು. ಇವತ್ತು ಬೂಟ್ ಹಾಕೊಂಡ್ ಬಂದು ಮತ್ತೆ ಬೂಟ್ ಕಳ್ದು ಮತ್ತೆ ನನ್ನ ಚಪ್ಪಲ್ನ ಹೊಳೆ ಸಿಕ್ಕು.
ಒಂದ್ ಕೆಲ್ಸ ಮಾಡ್ನಿ, ಅಲ್ಲೇ ಇದ್ ಬಿಡು, ಮನಿಗೆ ಬರ್ಲಿಕ್ ಹೋಗ್ಬೇಡ ನೀ.
ಏಯ್ ನಿನ್ ಜೀವನ ನಡ್ಸತ್ತ ಅಲ್ಲೇ ನಿಲ್ತಿ.
ಅದೇ ನೆನ್ಸಾನ ಬರ್ಬೇಕ್, ಬರ್ತೀನ.
ಏನ್ ನೆನಪಾಗಿ ಬರ್ತಿ?
ಹೇಳ್ತಿ ಏನ್ ನೆನ್ಪಾಗ್ತದೆ?
ಹಾ, ಹೆಂಡ್ತಿ ನೆನಪಾಗನ ಬರ್ತಿ ಇಲ್ಲಿ.
ಸಂಜೆ ಮುಂದೆ ಹಾಕಿ ಕೊಟ್ಟ ದೀಪ ಹಚ್ಚಲ್ಲ, ನಾ ದೀಪ ಹಚ್ಬೇಕು ಬಂದು ಮನೆಗೆ.
ನೀನ ಹಚ್ಬೇಕ.
ನಾ ಎತ್ತ ಕುಡಿಲ್ಲ, ನಾನೇ ದೀಪ ಹಚ್ಚ
ಸಂಜೆನಾಗ ನೀ ಇಲ್ಲಿ ಮನ್ಯಾಗ ಹಚ್ತಿ, ಮುಂಜಾನೆ ಹೋಗಿ ಅಲ್ಲಿ ಬಿದ್ದ ದೀಪ ಹಚ್ತಿ ತಾಂಡೆದಾಗ.
ದೀಪ ಹಚ್ಚ ನಾನ ಹಾಕಿ ಊಟ ಮಾಡಲ್ಲ ಬರ್ಲಾರ್ದ ಈ ಸೆಟ್ರ ನಾ ಬಂದಾಗ ಊಟ ಮಾಡ್ತಾಳೆ.
ನೋಡವ್ವ, ಹಿಂಗ ನಿನ್ನ ಮೇಲೆ ಹಾಕ್ತಾ ನೋಡವ ಕೇಸ್. ನಾ ಸತ್ರೆ ನಿಮ್ಗೇನು ಹಾಲು ಕುಡ್ದಾಗ ಆಕತ್ತೆ ಏನ?
ಹಂಗ್ಯಾಕತ್ತೀರಿ ಶೆಟ್ರ, ನನ್ನರೇ ನೋಡ್ರಿ.
ಯವ್ವ, ನಾಲ್ಕು ವರ್ಷ ಆತ ನಿನ್ನ ಮಾರಿ ನೋಡಾಕತ್. ಬರೀ ಮಾರಿ ನೋಡೋದು ಆಗೈತಿ, ಜೋಡಿ ಸುರ್ಸುದು ಆಗೈತಿ, ಸಾಕಾಗೈತಿ.
ಏನನ್ನತ್ತಾರ ಇವ್ರು?
ರುಕ್ಮಿಣಿ
ಏನಾಯ್ತ್ರಿ?
ಸಪ್ಪಳ ಸಪ್ಪಳ ನನ್ನ ಹಿಡ್ಕೊ, ಕೈ ಹಿಡ್ಕೊ ಸಪ್ಪಳ.
ಹಾ ಅಯ್ಯ ರೀ, ಬುಕ್ಕಂಪ್ರಿ.
ಏ ನಿಂದ್ರಿ ಬುಕ್.
ಪಕ್ಕ ನಾನು ಬರ್ತೀನಿ ಏ ನಿಂದ್ರ ನಿಮ್ಮ ನಿಂದ್ರು ನಿಮ್ಮ
ಯಪ್ಪ, ಎಲ್ಲಿ ಹೋದ್ರಪ್ಪ ಇವರು ಗಂಡ ಐತಿ? ಭಾಳ ಬೆರಿಕೆದಾರ ಇವ್ರು. ಭೂಕಂಪ ನೆವ ಮಾಡಿ ಕಡೆಕ ಆಗಿಬಿಟ್ರೆ ಬರ್ಲಿ ಅವ್ರು. ಇನ್ನೊಂದ್ಸಲ ಮನೆಗೆ ಬಂದು ವಸೂಲಿ ಮಾಡ್ಲಾರ್ದ ಹೋಗುದೇ ಇಲ್ಲ. ಎಲ್ಲಿ ಹೊಕ್ಕಾರ ನೋಡ್ತೇನೆ. ಇವ್ರಿಬ್ರು ಗಂಡ ಹೆಂಡ್ತಿ ಬೆರಿಕೆದಾರ ಇಬ್ರು. ಗಂಡ ನಂಗೆ ತಕ್ಕ ಹೆಂಡತಿ, ಹೆಂಡತಿ ತಕ್ಕಂಗೆ ಗಂಡದನ ಬಿಡುದಿಲ್ಲ ಇವರಿಬ್ರು ನೀನು. ಅಯ್ಯಪ್ಪ.